ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 42. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಕೆಲವೊಂದು ಪರ್ಸ್ನಲ್ ರೀಸನ್ನಿಂದ ನಾನು ಎಪಿಸೋಡ್ಸ್ ಹಾಕೋಕ್ಕಾಗಲಿಲ್ಲ, ದಯವಿಟ್ಟು ಸಹಕರಿಸಿ. ನಿನ್ನದು ಆಸೆ, ಆದರೆ ನಂದು ಕನಸು ಧರಣಿ. ಎಲ್ಲರನ್ನೂ ಒಟ್ಟಿಗೆ ಆ ಮನೆಯಲ್ಲಿ ನೋಡಬೇಕೆಂದು ನಿರ್ಭಾವುಕಳಾಗಿ ನುಡಿದಳು ಕಡಲು. ಹೋ ಅತ್ತಿಗೆ, ಆದರೆ ನಮ್ಮ ಮನೆಯವರನ್ನೆಲ್ಲ ಕೊಂದದ್ದು ಯಾರು? ಯಾಕಿವರೆಲ್ಲ ದೂರವಿದ್ರು? ಅತ್ತಿಗೆ, ನನಗೆ ಇನ್ನೊಂದು ಸತ್ಯ ಗೊತ್ತಾಯಿತು. ಒಂದೇ ಉಸಿರಿಗೆ ಏನೋ ಕಂಡು ಹಿಡಿದವಳಂತೆ ಹೇಳಿದ್ಲು ಧರಣಿ. ನಿಧಾನ ನಿಧಾನ, ಅದೇನದು ಸತ್ಯ? ಕುತೂಹಲ ತೋರಿದಳು ಕಡಲು. ನಮ್ಮ ತಾತ ನಿಮ್ಮ ತಾತ ಇಬ್ಬರು ಒಬ್ಬರೇ, ಸಂತೋಷದಲ್ಲಿ ಹೇಳಿದಳು. ಅದು ಗೊತ್ತಿರೋದೇ ಅಲ್ವಾ, ಇದರಲ್ಲೇನು ನಿಂಗೆ ಸತ್ಯ ಗೊತ್ತಾದದ್ದು? ಉದಾಸೀನ ತೋರಿದಳು ಕಡಲು. ಅಯ್ಯೋ ಅತ್ಗೆ, ಅಂದರೆ ನಿಂಗೆ ಇಬ್ಬರು ತಾತಂದ್ರಲ್ವಾ? ಒಬ್ಬರು ಅಪ್ಪನ ಅಪ್ಪ, ಇನ್ನೊಬ್ಬರು ಅಮ್ಮನ ಅಪ್ಪ. ಸೊ ಇವಾಗ ನಿಮ್ಮ ಅಮ್ಮನ ಅಪ್ಪ ತಾನೇ ನಿಮ್ಮ ಜೊತೆಗಿದ್ದದ್ದು. ಸೊ ನಮ್ಮಪ್ಪನ ಅಪ್ಪ ನಿಮ್ಮ ಜೊತೆಗೆ ಇದ್ರಲ್ಲ ಆ ತಾತ, ಅಂದರೆ ನಮ್ಮಮ್ಮನ ಅಪ್ಪ ಇವರು, ಅಪ್ಪನ ಅಪ್ಪ ಅವರು. ಅಂದರೆ ನಮಗೆ ತಾತ ಅಜ್ಜಿ ಯಾರೋ ನಿಮಗೂ ಅವರೇ. ನಾವೆಷ್ಟು ಮಿಸ್ ಮಾಡ್ಕೊಂಡ್ವಿ ಗೊತ್ತಾ ನಮ್ಮ ತಾತನನ್ನ? ಬೇಸರದಲ್ಲಿ ನುಡಿದಳು ಧರಣಿ. ಅದು ನಂಗೆ ಗೊತ್ತಿರೋದೆ. ಅಪ್ಪ ತಮ್ಮ ತಂಗಿನ ನಿಮ್ಮಪ್ಪನಿಗೆ ಕೊಟ್ಟು ಅವ್ರ ತಂಗಿನ ಇವ್ರ ಮದುವೆ ಆದರು ಹೇಳಿ ಮುಗುಳ್ನಗೆ ಸೂಸಿದಳು ಕಡಲು. ನೋಡಿ, ಆವಾಗಲೇ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ನಿಮಗೂ ತಮ್ಮನೋ ಅಣ್ಣನೋ ಇದ್ದಿದ್ರೆ ಹಾಗೇ ಮಾಡಬಹುದಿತ್ತು, ಬಟ್ ಬ್ಯಾಡ್ ಲಕ್, ಬೇಸರವಾದಂತೆ ನಟಿಸುತ್ತಾ ಹೇಳಿದ್ಲು ಧರಣಿ. ಹೇ ತರ್ಲೆ, ಎಷ್ಟು ಮಾತು, ಗದರಿದಳು ಕಡಲು. ಎಷ್ಟು ಇಲ್ಲ, ಇವಾಗಲೂ ಕಾಲ ಮಿಂಚಿಲ್ಲ ನಮ್ಮಣ್ಣ, ಅವಳು ಮುಂದೆ ಮಾತನಾಡದಂತೆ ತಡೆದಳು ಕಡಲು. ಧರಣಿ, ನಂಗೆ ಒಂದು ಇಂಪಾರ್ಟೆಂಟ್ ಕಾಲ್ ಬರ್ತಿದೆ, ಆಮೇಲೆ ಕಾಲ್ ಮಾಡ್ತೀನಿ ಹೇಳಿ ಅವಳ ಮಾತಿಗೂ ಕಾಯದೆ ಕರೆ ಸ್ಥಗಿತಗೊಳಿಸಿದಳು. ನಾಳೆ ಧರಣಿಯನ್ನು ಕಳಿಸೋದಾ ಬೇಡವಾ? ಬೇಡ, ಸದ್ಯಕ್ಕೆ ಅವಳು ಹೋಗೋದು ಬೇಡ. ಇಷ್ಟು ದಿನ ರಜೆಯಲ್ಲಿದ್ಲು, ಅವಳು ಓದಿಗೆ ತೊಂದರೆ, ನಾನೇ ಬೇರೆ ಏನಾದರೂ ಮಾಡಬೇಕು. ತೇಜನಿಗೆ ನಮ್ಮ ಕುಟುಂಬದ ಬಗ್ಗೆ ತಿಳಿದು ಅನುಮಾನ ಬಂದಿದ್ರೆ ಖಂಡಿತ ಹೋದ ತಕ್ಷಣ ತನ್ನ ಕೆಲಸ ಶುರು ಮಾಡ್ತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲದಂತೆ ನಾನು ಹೇಗಾದರೂ ಸಪೋರ್ಟ್ ಮಾಡಲೇಬೇಕು. ನಾನಿವಾಗ ಅಲ್ಲಿಗೆ ಹೋದರೆ ಅವರು ಶ್ರೀ ಅಂದ್ಕೊಂಡು ಇವರು ಕಡಲು ಅಂದ್ಕೊಂಡು ಮಧ್ಯ ತಪ್ಪು ತಿಳ್ಕೊಂಡ್ರೆ ಅದು ಸರಿ ಹೋಗೋದ್ರಲ್ಲಿ ಊರಿನ ಎಲ್ಲರಿಗೂ ನಾವೇ ಅವ್ರ ಮೊಮ್ಮಕ್ಕಳು ಅನ್ನೋ ಸತ್ಯ ಗೊತ್ತಾಗತ್ತೆ. ನೋ, ಹಾಗಾಗಬಾರ್ದು. ಇದಕ್ಕೆ ಏನು ಮಾಡೋದು? ಒಬ್ಬಳೇ ಯೋಚಿಸುತ್ತಾ ಕುಳಿತಳು ಕಡಲು.
ಕೊರಳಲ್ಲಿದ್ದ ದಪ್ಪ ಬಂಗಾರದ ಸರ ಮಾಯವಾಗಿತ್ತು. ಬದಲಾಗಿ ಒಂದು ಸಣ್ಣ ಎಳೆಯ ಬಂಗಾರದ ಸರ ಅಂದವಾಗಿ ಕೊರಳನ್ನಪ್ಪಿತ್ತು. ಕೈನಲ್ಲಿ ಬೆಲ್ಟ್ ವಾಚ್. ಇಷ್ಟು ದಿನವಿದ್ದ ದೊಡ್ಡ ಚೈನ್ ವಾಚ್ ಇರಲಿಲ್ಲ. ಕ್ರಾಪ್ ತೆಗೆದ ಕೂದಲು ಗಾಳಿಗೆ ಹಾರಾಡುತ್ತಿದ್ವು ಮುಂದಲೆಯಲ್ಲಿ. ಇಷ್ಟು ದಿನದಂತೆ ಒಪ್ಪವಾಗಿ ಇರಲಿಲ್ಲ. ಹರವಾದ ಎದೆಯನ್ನಪ್ಪಿದ್ದ ಆಕಾಶ ಬಣ್ಣದ T shirt, black jeans, trim ಮಾಡಿದ ಗಡ್ಡ, ಮೆಟ್ಟಿಲಿನಿಂದ ಮೆಟ್ಟಿಲು ಹಾರುತ್ತಾ ಬರ್ತಿದ್ದ ಅಗ್ನಿ. ಈ ಅವತಾರ ಇತ್ತೀಚೆಗೆ ಹೊಸದೇ. ಕಾಲೇಜ್ ಮುಗಿದದ್ದೇ ಇಂತಹ ಡ್ರೆಸ್ ಅವ ಹಾಕಿರಲಿಲ್ಲ. ಮುಖದಲ್ಲಿ ಮುಗುಳ್ನಗೆ. ಇಷ್ಟು ದಿನಕ್ಕೆ ಅವನ ನಗು ಕಂಡ ತೇಜನಿಗೆ ಅಗ್ನಿ ಥೇಟ್ ಕಾಲೇಜ್ ಹುಡುಗನಂತೆ ಕಂಡಿದ್ದ. ನಿಂಗೆ 30+ ಅಂದರೆ ನಂಬೋಕಾಗೋಲ್ಲ ನೋಡು, ಇನ್ನು ಡಿಗ್ರಿ ಹುಡುಗನ ಥರ ಕಾಣ್ತಿದ್ಯಾ, ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಬ್ರೋ, ಮನಸಾರೆ ಹೊಗಳಿದ್ದ ತೇಜ. ನಿನ್ನಷ್ಟು ಚಂದ ನಾವಿಲ್ಲ ಬಿಡಪ್ಪ, ನಡಿ ಹೊರಡೋಣ, ಟೈಮ್ ಆಯಿತು. ಮುಖದಲ್ಲಿ ಶಾಂತತೆ, ಹೊಳೆವ ಸೂರ್ಯನ ತೇಜಸ್ಸು ಅವನ ಮುಖದಲ್ಲಿ ಎದ್ದು ಕಾಣ್ತಿತ್ತು ಇಂದು. ಅಗ್ನಿಯ ಮಾತು ಸತ್ಯವೇ. ಅಗ್ನಿಗಿಂತ ತೇಜನೇ ಸುಂದರ, ಸುಗುಣ, ಸುಶೀಲವಂತ, ಅವನಿಗಿಂತ ಎಲ್ಲದರಲ್ಲೂ ಪರ್ಫೆಕ್ಟ್. ಅಗ್ನಿಯ ಮಾತಿಗೆ ತೇಜ ನಕ್ಕು ಮತ್ತೇನೋ ಹೇಳುವವನನ್ನ ತಡೆದರು ಸಪ್ತಮಿ. ಇಬ್ಬರೂ ಚೆನ್ನಾಗೇ ಇದ್ದೀರಾ, ಹಾಗಂತ ನಿಮ್ಮಿಬ್ರಿಗೂ ಇಲ್ಯಾರು ಅವಾರ್ಡ್ ಕೊಡೋಲ್ಲ, ನಡೀರಿ ಬೇಗ, ಅವಸರ ತೋರಿದರು ಸಪ್ತಮಿ. ನೀನು ಸ್ವಲ್ಪ ಹೊತ್ತು ನಾನು ಸ್ವಲ್ಪ ಹೊತ್ತು ಡ್ರೈವ್ ಮಾಡೋಣ, ತೇಜು ಮಾತಿಗೆ ಚಕಾರವೆತ್ತದೆ ಒಪ್ಪಿಗೆ ಸೂಚಿಸಿದ ಅಗ್ನಿ. ಎಲ್ಲದಕ್ಕೂ ಹೂಗುಟ್ಟುವ ಅಗ್ನಿಯನ್ನ ಇವನಿಗೆ ಇಷ್ಟೊಳ್ಳೆ ಬುದ್ಧಿ ಯಾವಾಗ ಬಂತಪ್ಪ ಎಂದು ಯೋಚಿಸುವಂತಾಯ್ತು ತೇಜುಗೆ. ಅಣ್ಣ, ನೀವೆಲ್ಲ ಒಂದು ಕಾರ್ನಲ್ಲಿ ಹೋಗಿ, ನಾನು ಎಷ್ಟು ಜನ ಬರಲಿ ಕೇಳಿದ ರೆಡ್ಡಿ. ಅಗ್ನಿ ಉತ್ತರಿಸುವ ಮೊದಲೇ ಮಾತು ಶುರು ಮಾಡಿದ್ದ ತೇಜು. ಸರ್, ನಾವು ಯಾರನ್ನೋ ಹೊಡೆಯೋಕೋ ಬಡಿಯೋಕೋ ಹೋಗ್ತಿಲ್ಲ ಸರ್, ನಾವು ಹೋಗ್ತಿರೋದು ಫ್ಯಾಮಿಲಿ ವಿಷಯಕ್ಕೆ. ನೀವೆಲ್ಲ ಇಲ್ಲೇ ಇದ್ದರೆ ಉತ್ತಮ. ಅದರಲ್ಲೂ ಪದೇ ಪದೇ ಕಾಲ್ ಮಾಡಿ ನಿಮ್ಮಣ್ಣನಿಗೆ ತೊಂದರೆ ಕೊಡದಿದ್ದರೆ ಮತ್ತೂ ಉತ್ತಮ. ತೇಜನ ಮಾತಿಗೆ ಕೋಪಗೊಂಡ ರೆಡ್ಡಿ, ನೋಡೋಣ ಇವರದು ಬೆಳಗ್ಗೆಯಿಂದಲೂ ಅತೀ ಆಯಿತು ಅನ್ನಿಸ್ತದೆ, ಅಗ್ನಿಗೆ ವರದಿ ನೀಡಿದ್ದ. ನಕ್ಕು ಬಿಟ್ಟ ತೇಜು. ಇನ್ನೂ ಒಳ್ಳೆ ಪ್ರೈಮರಿ ಸ್ಕೂಲ್ ಮಕ್ಕಳ ಥರ ಕಂಪ್ಲೇಂಟ್ ಮಾಡ್ತೀರಲ್ಲ, ಸ್ವಲ್ಪ ದೊಡ್ಡವರಾಗಿ ಯೋಚಿಸಿ. ರೆಡ್ಡಿ, ನೀವೆಲ್ಲ ಬರೋದು ಬೇಡ, ನಾವೇ ಹೋಗಿ ಬರ್ತೀವಿ. ಅಪ್ಪ ಒಬ್ಬರೇ ಇರ್ತಾರೆ ಮನೇಲಿ, ಹುಷಾರು, ಏನಾದರೂ ಪ್ರಾಬ್ಲಮ್ ಇದ್ದರೆ ಕಾಲ್ ಮಾಡು. ಅಗ್ನಿಯ ಮಾತು ಸಾಗುತ್ತಿರುವಾಗಲೇ ತೇಜ ಬಾಯಿ ಹಾಕಿದ್ದ. ರೆಡ್ಡಿ ಅಣ್ಣ, ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ ಕಾಲ್ ಮಾಡಿ, ಊಟ ಮಾಡಿದ್ರಾ, ನೀರು ಕುಡಿದ್ರಾ ಅಂತ ಚಿಕ್ಕ ಪುಟ್ಟದಕ್ಕೆಲ್ಲ ಕಾಲ್ ಮಾಡಬೇಡಿ ಆಯಿತಾ? ತೇಜು ಮಾತಿಗೆ ರೆಡ್ಡಿ ಗ್ಯಾಂಗ್ ಹೊರತುಪಡಿಸಿ ಎಲ್ಲರೂ ನಕ್ಕರು. ತೇಜು, ಗಾಡಿ ಸ್ಟಾರ್ಟ್ ಮಾಡು, ಟೈಮ್ ಆಗತ್ತೆ, ಮಗನನ್ನು ಎಚ್ಚರಿಸಿದರು ಪ್ರಶಾಂತ್. ಇವರನ್ನೆಲ್ಲ ಎಷ್ಟು ಬಾರಿ ಅರೆಸ್ಟ್ ಮಾಡಿ ಬೆಂಡೆತ್ತಬೇಕೆಂದುಕೊಂಡರೂ ಆಗಿರಲಿಲ್ಲ. ಹಾಗಾಗಿ ಈ ರೀತಿ ತನ್ನ ಕೋಪ ಹೊರಹಾಕ್ತಿದ್ದ ತೇಜು.
ಚಿಕ್ಕಮ್ಮ, ನಿಮಗೆ ಅಡ್ರೆಸ್ ಸರಿಯಾಗಿ ಗೊತ್ತಿದೆ ಅಲ್ವಾ? ತೇಜು ಮಾತಿಗೆ ನಮ್ಮೂವರಿಗೂ ಗೊತ್ತಿದೆ, ಹೆದರೋ ಅವಶ್ಯಕತೆ ಇಲ್ಲ, ನಡೀರಿ ಒಟ್ಟಿಗೆ ನುಡಿದ್ರು. ಕನ್ನಡಿಯಲ್ಲಿ ಆಗಾಗ ನೋಡಿಕೊಂಡು ತನ್ನೆರಡೂ ಕೈಲಿ ಕೂದಲು ಸರಿ ಮಾಡಿಕೊಳ್ತಿದ್ದ ಅಗ್ನಿಯನ್ನ ನೋಡಿದ ಸಪ್ತಮಿ, ಅಗ್ನಿ, ನಾವು ಹುಡುಗಿನ ನೋಡೋಕೆ ಹೋಗ್ತಿಲ್ವೋ, ತಾತನನ್ನ ನೋಡೋಕೆ ಹೋಗ್ತಿರೋದು. ಗೌರಿ, ಆದಷ್ಟು ಬೇಗ ನಿನ್ನ ಮಗನಿಗೆ ಮೂಗ್ದಾರ ಹಾಕ್ಸು, ಸರಿ ಇಲ್ಲ ಕಾಲ ನಗುತ್ತಲೇ ನುಡಿದ್ರು. ಅಕ್ಕ ತಮ್ಮ ಬಳಿ ಆತ್ಮೀಯತೆಯಿಂದ ಮಾತನಾಡಿದ್ದು ಗೌರಿಯವರಿಗೆ ಬಹಳವೇ ಸಂತಸ ತಂದಿತ್ತು. ದೊಡ್ಡಮ್ಮ, ಹುಡ್ಗಿನ್ ನೋಡೋಕೆ ಮಾತ್ರ ಹೀಗೆ ಹೋಗೋದಾದ್ರೆ ಅಲ್ಲೇ ಯಾವುದಾದ್ರೂ ಹುಡುಗಿನ ನೋಡ್ಬಿಡಿ. ಆದರೆ ನಾನು ಹೋಗ್ತಿರೋದು ನಮ್ಮಮ್ಮನ ಅಪ್ಪ, ಅಂದರೆ ನಮ್ಮ ತಾತನನ್ನ ನೋಡೋಕೆ. ಅಲ್ಲಿಯೇ ಯಾರಾದರೂ ಮಾವನ ಮಗಳಿದ್ರೆ ಮದುವೆ ಮಾಡ್ಕೊಂಡ್ರಾಯ್ತು, ಸಿಂಪಲ್. ಅಗ್ನಿ ಸಂತೋಷದಲ್ಲಿ ಇಷ್ಟು ಮಾತಾಡ್ತಿದ್ರೆ ಮಗನ ಈ ವರ್ತನೆ ರೀತಿ ಹೊಸದೆಂಬಂತೆ ಗೌರಿ ಕಣ್ಕಂಡ್ಬಿಟ್ಟಿದ್ರೆ ತೇಜ ಇವನ ವರಸೆಗೆ ಬ್ರೇಕ್ ಒತ್ತಿದ್ದು ಸುಳ್ಳಲ್ಲ. ಆದರೆ ಯಾರಿಗೂ ಗೊತ್ತಿಲ್ಲದ ಸಂಗತಿ ಅಂದರೆ ಅಲ್ಲಿ ತಾತನ ಮುಂದೆ ಶಾಂತವಾಗಿರಲು ಇಲ್ಲಿಂದಲೇ ಪ್ರಾಕ್ಟೀಸ್ ನಡೆಸುತ್ತಿದ್ದಾನೆಂದು. ನಮಗಿಂತ ಮೊದಲೇ ಇವನಿಗೆ ತಕ್ಕನಾದ ಹುಡುಗಿಯನ್ನ ಅವನೇ ಹುಡುಕಿಯಾಗಿದೆ. ಅವಳು ಒಪ್ಪಬೇಕಿದೆ, ಇವನಿಗೆ ಮೂಗ್ದಾರ ಹಾಕಬೇಕಿದೆ, ಅದೊಂದೇ ಬಾಕಿ. ಮನದಲ್ಲಿಯೇ ಮಂಥನ ನಡೆಸಿಕೊಳ್ತಿದ್ರು ಗೌರಿ. ನಿಂಗೇನಾಯ್ತೋ, ಯಾಕೆ ಬ್ರೇಕ್ ಒತ್ತಿದ್ದು? ಎಲ್ಲ ಓಕೆ ತಾನೇ? ಗಾಡಿ ಏನಾದರೂ ಪ್ರಾಬ್ಲಮ್ಮಾ? ಕೇಳಿದ ಅಗ್ನಿ. ತಲೆ ಮೇಲೆತ್ತಿ ಏನೇನೋ ದೇವರಿಗೆ ಬೇಡಿಕೊಂಡವ, ಏನಿಲ್ಲ ಏನಿಲ್ಲ, ಎಲ್ಲ ಓಕೆ ಹೇಳಿ ಗಾಡಿ ಶುರು ಮಾಡಿದ. ಬೇಡಿಕೊಂಡಿದ್ದು ಮಾತ್ರ ಇವನಿಗೆ ಸಿಗೋ ಹುಡುಗಿ ಮಹಾ ಪಾಪ ಮಾಡಿರೋಳೇ ಆಗಿರ್ತಾಳೆ. ಛೇ ಛೇ ದೇವ್ರೇ, ಆ ಹುಡುಗಿಗೆ ಜಾಸ್ತಿನೇ ಒಳ್ಳೇದು ಮಾಡು, ಅಟ್ಲೀಸ್ಟ್ ಆ ಹುಡುಗಿನ ನೋಡ್ಕೊಳ್ಳೋ ಒಳ್ಳೆ ಬುದ್ಧಿಯನ್ನಾದರೂ ಕೊಡಪ್ಪ ಇವನಿಗೆ ಎಂದು ಫ್ಯೂಚರ್ ಅತ್ತಿಗೆಯ ಬಗ್ಗೆ ಯೋಚಿಸಿ ದೇವರನ್ನ ಬೇಡ್ಕೊಂಡ. ಇವನ ಬೇಡಿಕೆಗೆ ದೇವರು ಅದೆಷ್ಟರ ಮಟ್ಟಿಗೆ ಆಶೀರ್ವಾದ ಮಾಡಿದ್ನೋ ಏನೋ. ದಡ್ಡ ಕನಕಣ್ಣ ಅಲ್ಲಕ್ಕ, ನೀವು ಅಲ್ಲ, ಮತ್ತೆ ಕಣ್ಣೀರಲ್ಲಿ ನೀರು ಹಾಯಿಸೋಕೆ ಬರಲ್ಲ ಅಂತ ಇಷ್ಟು ದೊಡ್ಡ ವ್ಯವಸಾಯ ಮಾಡೋ ಕನಕಣ್ಣನಿಗೆ ಗೊತ್ತಿಲ್ವಾ? ಅಲ್ಲಿಯೇ ಕೆಲಸ ಮಾಡುವವರು ಹೇಳಿದ್ದು. ನೀವು ಹೇಳಿದ್ದು ನಿಜ ನೋಡಿ, ನನ್ನನ್ನು ಎಷ್ಟು ಬೇಗ ಯಾಮಾರುವಂತೆ ಮಾಡಿದ್ರು ನಿಮ್ಮ ಕನಕಣ್ಣ. ಇವ್ರ ಮಾತು ನನಗೆ ಬೇಗ ಅರ್ಥವಾಗೋಲ್ಲ, ಅದೇ ಪ್ರಾಬ್ಲಮ್. ಅವರ ಬಳಿ ತನ್ನ ತೊಂದರೆ ಹೇಳಿದ್ಲು. ಕನಕಣ್ಣ ಯಾರಿಗೂ ಯಾಮಾರ್ಸೋರಲ್ಲಮ್ಮ, ತಗೊಳ್ಳಿ ಎಳ್ನೀರು, ಹಸಿವು ಅಂದ್ರಂತೆ ಕನಕಣ್ಣ ಹೇಳಿದ್ರು. ಎಳನೀರು ಕೊಚ್ಚಿ ಅವಳ ಮುಂದಿಡಿದ. ಪಡೆದುಕೊಂಡು ಸುಮ್ಮನೆ ಕುಳಿತ್ಲು. ಇನ್ನೊಂದು ಕೊಚ್ಚಿ ಕನಕನಿಗೆ ಕೊಟ್ಟ. ಕೊಟ್ಟ ತಕ್ಷಣವೇ ಹಾಗೇ ಕುಡಿದ್ಬಿಟ್ಟ ಒಂದೇ ಸಮ. ಅವನು ಹೇಗೆ ಕುಡಿದನೋ ಇವಳು ಹಾಗೆ ಕುಡಿದ್ಲು. ಪೆಪ್ಸಿ ಕುಡಿದು ಅಭ್ಯಾಸವಿತ್ತಲ್ಲ. ಹೇಗಿದೆ ನಮ್ಮೂರಿನ ಎಳನೀರು? ಕನಕನ ಮಾತಿಗೆ ನಿಮ್ಮ ಹಾಗೆ ಸ್ವೀಟ್ ಆಗಿದೆ ಕನಕ ಹೇಳಿ ಮುಂದೆ ಹೆಜ್ಜೆ ಹಾಕಿದಳು. ಮುಗುಳ್ನಕ್ಕು ಅವಳಿಂದೆ ನಡೆದ ಕನಕ. ಕೈಕಾಲು ಇಲ್ಲೇ ತೊಳೆದು ಒಳ ಹೋಗ್ಬೇಕಾ? ನಾವಾದರೆ ರೂಮಿಗೆ ಹೋಗಿನೇ ತೊಳೆಯೋದು. ಮನೆಯ ಬಳಿ ಬಂದಾಗ ಕಾಲು ತೊಳೆಯುತ್ತಿದ್ದ ಕನಕನನ್ನ ಕೇಳಿದ್ಲು. ನೀವು ಬೇಕಿದ್ರೆ ಹಾಗೆ ಮಾಡಿ, ಆದರೆ ನಮ್ಮನೇಲಿ ಎಲ್ಲರೂ ಹೀಗೆ, ತೊಟ್ಟಿಯ ಬಳಿ ಕಾಲು ತೊಳೆಯುತ್ತಿದ್ದ ಕನಕ ಉತ್ತರಿಸಿದ್ದ.
ನಿಮಗೆ ಬಿಸಿಲಲ್ಲಿ ಕೆಲಸ ಮಾಡಿ ಸುಸ್ತಾಗೋಲ್ವಾ? ಅವಳ ಮುಗ್ಧ ಪ್ರಶ್ನೆಗೆ ನಗು ಬಂದುಬಿಟ್ಟಿತ್ತು. ಮೊನ್ನೆ ಎಲ್ಲ ಜಂಬದಿಂದ ಮಾತನಾಡ್ತಿದ್ದ ಹುಡುಗಿ ಇವಳೇನಾ ಅನ್ನುವಷ್ಟು. ಬಿಸಿಲು ಅಂತ ರೈತ ದುಡಿಯೋದು ಬಿಟ್ಟರೆ ನಿಮ್ಮಂಥವರೆಲ್ಲ AC ರೂಮ್ನಲ್ಲಿ ಪೇಪರ್ಸ್ ತಿನ್ನಬೇಕಾಗತ್ತೆ. ಬನ್ನಿ, ಅಮ್ಮ ಬಿಸಿ ಬಿಸಿ ಏನಾದರೂ ತಿನ್ನಲಿಕ್ಕೆ ತಿಂಡಿ ಮಾಡಿರ್ತಾಳೆ, ನೀವು ಬಂದಿರೋದಕ್ಕೆ ಹೇಳಿ ಮನೆ ಒಳಗೆ ಹೆಜ್ಜೆ ಹಾಕಿದ್ದ. ಅವನು ತೊಳೆದಂತೆ ಹೊರಗೆ ಕೈಕಾಲು ಮುಖ ತೊಳೆದು ಒಳ ನಡೆದಳು. ಅವಳ ವರಸೆ ಕಂಡು ಅದೇ ಚಂದದ ನಗು ಸೂಸಿದ ಕನಕ. ಅಮ್ಮ, ಏನಮ್ಮ ತಿಂಡಿ, ಘಮಘಮ ಸುವಾಸನೆ ಬರ್ತಿದೆ? ಅಡುಗೆ ಮನೆಗೆ ಹೋಗುತ್ತಲೇ ಕೂಗಿಕೊಂಡ. ಏನಿಲ್ವೋ, ಬೋಂಡ ಅಂದರೆ ಬಜ್ಜಿ ಅಂತಾರೆ ನಮ್ಮ ಕಡೆ. ಆಹಾ, ನಮ್ಮ ಕಡೆ ಬೋಂಡ ಅಂತಾರೆ, ಬೆಂಗಳೂರು ಕಡೆ ಬಜ್ಜಿ ಅಂತಾರೆ. ಮಾಡ್ತಿದ್ದೆ, ಮೆಣಸಿನ್ಕಾಯಿ ಎಣ್ಣೆಗೆ ಬಿಡುತ್ತಲೇ ಹೇಳಿದ್ರು ಯಮುನಾ. ಪಕ್ಕದ ಬೇಸನ್ನಲ್ಲಿ ಹಾಕಿಟ್ಟ ಬೋಂಡ ಬಾಯಿಗಿಡುತ್ತಲೇ ಮಾತನಾಡ್ತಿದ್ದ ಕನಕ. ಅಡುಗೆ ಕೋಣೆಯ ಬಾಗಿಲಿನಲ್ಲೇ ನಿಂತು ನೋಡ್ತಿದ್ಲು ಇಶಿಕಾ. ಯಾಕಮ್ಮ ಅಲ್ಲಿಯೇ ನಿಂತಿದ್ಯಾ, ಬಾ ತಗೋ ತಿನ್ನು, ಬಿಸಿ ಬಿಸಿ ತಿಂದ್ರೇನೆ ಚಂದ. ಅವರ ಗಮನ ಒಲೆಯ ಮೇಲಿದ್ದರೂ ಮಾತಿನಲ್ಲಿ ಆತ್ಮೀಯತೆ ಇತ್ತು. ಹತ್ತಿರ ಬಂದು ತೆಗೆದುಕೊಂಡವಳೆ thanks aunty ಎನ್ನುತ್ತಾ ಬಾಯಿಗಿಟ್ಟಳು, ಕೈ ಊಬಿಕೊಳ್ಳುತ್ತಾ. ಅಯ್ಯೋ ಸುಡುತ್ತೆ ತಗೊಳ್ಳಿ, ಅಲ್ಲಿ ಪ್ಲೇಟ್ ಇದೆ, ಅದರಲ್ಲಿ ಹಾಕ್ಕೊಂಡು ತಿನ್ನಿ ಅವಳಿಗೆ ಹೇಳಿದ. ಅವಳೇ ತನ್ನ ಕೆಲಸ ಮಾಡಿಕೊಳ್ಳಲಿ ಎಂದು. ಕೊಡುತ್ತೀನಿ ಎಂದು ಎದ್ದೇಳುವ ಯಮುನಾರನ್ನ ಕಣ್ಣಲ್ಲೇ ತಡೆದಿದ್ದ. ರಾತ್ರಿ 9ರ ಸುಮಾರಿಗೆ ಮನೆಯ ಮುಂದೆ ಗಾಡಿಯೊಂದು ಬಂದು ನಿಂತಿತು. ತಾತನ ಬಳಿ ಕತೆ ಕೇಳುತ್ತಿದ್ದ ಇಬ್ಬರೂ ಅದರ ಶಬ್ದಕ್ಕೆ ಯಾರೆಂಬ ಗೊಂದಲಕ್ಕೆ ಬಿದ್ದರು. ಆದರೆ ಕ್ಷಣದ ನಂತರ ಖುಷಿಯಾದದ್ದು ಇಶಿಕಾ. ತನ್ನಪ್ಪನೇ ನನ್ನನ್ನು ಕಾಣಲು ಬಂದಿರಬಹುದೆಂದು ಒಂದೇ ಉಸಿರಿಗೆ ಓಡಿ ಹೋದಳು ಅಂಗಳಕ್ಕೆ. ಯಮುನಾರು ಆತಂಕದಲ್ಲೇ ಇದ್ದರು. ನೀನು ಹೋಗಿ ನೋಡು ಕನಕ ಯಾರೆಂದು, ತಾತ ಹೇಳಿದ ತಕ್ಷಣವೇ ಹೊರಬಂದ ಕನಕ. ಎಷ್ಟೋ ಖುಷಿಯಿಂದ ಓಡಿ ಬಂದವಳು ಇಬ್ಬರು ಹೆಂಗಸರು ಇಳಿದ ತಕ್ಷಣವೇ ಬಾಡಿ ಹೋಗಿತ್ತು ಆಕೆಯ ಮುಖ. ಯಾರೋ ಸಂಬಂಧಿಕರೆಂದು ನಿರುತ್ಸಾಹದಿಂದ ಹಿಂದೆ ತಿರುಗುವವಳಿಗೆ ಅಂಗಳದ ದೊಡ್ಡ ಬೆಳಕಲ್ಲಿ ಕಂಡದ್ದು ತೇಜ. ಇವನೂ ಸರಿಪಡಿಸಿಕೊಂಡು, ಅಲ್ಲ ಇವರು ಪೊಲೀಸ್ ಅಲ್ವಾ ಉದ್ಘರಿಸಿದಳು ಇಶಿಕಾ. ಏನದು ಭೂರಮಿ, ಯೋಚನೆ ಮಾಡ್ತಿದ್ಯಾ? ಒಬ್ಬೊಬ್ಬಳೇ ನಗ್ತಿದ್ಯಾ? ಕಾಲೇಜ್ನಲ್ಲಿ ಪಕ್ಕದಲ್ಲಿದ್ದ ಗೆಳತಿಯೊಬ್ಬಳು ಪ್ರಶ್ನಿಸಿದ್ಲು. ಕೆಲವೊಬ್ಬರು ಅದೆಷ್ಟು ಒಳ್ಳೆಯವರಾಗಿರ್ತಾರಲ್ವಾ, ಬೈದ್ರೂ ನಮ್ಮ ಒಳ್ಳೇದಕ್ಕೆ ಬೈತಾರೆ. ಹೌದು ಕಣೆ, ಆದರೆ ನೀನು ಯಾರ ಬಗ್ಗೆ ಹೇಳ್ತಿದ್ಯಾ? ಮೂವರ ಬಗ್ಗೆ, ಕನಕ ಸರ್, ತೇಜು ಸರ್ ಮತ್ತು ಕಡಲು ಮೇಡಮ್. ಅದರಲ್ಲಿ ಕನಕ ಸರ್ ತಾಳ್ಮೆಯಿಂದ ಹೇಳಿದರೆ ತೇಜು ಸರ್ ಒಂದು ರೀತಿ. ಅದು ಯಾವ ರೀತಿಯಲ್ಲಿ ಹೇಳಿದ್ರಮ್ಮ ನಿಮ್ಮ ತೇಜು ಸರ್? ಗೆಳತಿಯ ಮಾತಿಗೆ ನಮ್ಮ ತೇಜು ಸರ್ ಅಲ್ಲ, ಎಲ್ರಿಗೂ ಸರ್ ಅವರು, ನಾಚಿಕೊಂಡಿತು ಹುಡುಗಿ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ.